ಬದಲಾವಣೆ ದಿನಪತ್ರಿಕೆ ಮತ್ತು ಅಕ್ಷರ tv ಕನ್ನಡದ ಸಾಹಿತ್ಯಾವಲೋಕನಕ್ಕೆ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಸಂಚಿಕೆ ಅರವತ್ತರಲ್ಲಿ ಇವತ್ತು ಸಿಂಧನೂರಿನ ತುರ್ವಿಹಾಳು ಗ್ರಾಮದ ಕವಿ ಶರಭಯ್ಯಸ್ವಾಮಿ ಪಿ ಹಿರೇಮಠರವರ ಬಿಳಿ ಹಾಳೆಯ ಮೇಲೆ ಅನ್ನುವಂತಹ ಸಂಕಲನವನ್ನು ಕುರಿತು ಮಾತನಾಡಲಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶರಭಯ್ಯಸ್ವಾಮಿ ಹಿರೇಮಠ ಅಂತ, ತುರ್ವಿಹಾಳ್ ನಮ್ಮದು. ಈಗ ಪ್ರಸ್ತುತ ಸಿಂಧನೂರಲ್ಲಿ ವಾಸ ಮಾಡ್ತಾ ಇದ್ದೀನಿ. ಕನ್ನಡ ಸಾರಸ್ವತ ಲೋಕದ ಹೆಸರಾಂತ ಕವಿಗಳ ಕಥೆ, ಕವನ, ಕಾದಂಬರಿಗಳನ್ನು ಓದುವ ಹವ್ಯಾಸದೊಂದಿಗೆ ಹುಟ್ಟಿಕೊಂಡ ಈ ಪ್ರವೃತ್ತಿ ಬಿಳಿಯ ಹಾಳೆಯ ಮೇಲೆ ಎಂಬ ಕವನ ಸಂಕಲನವನ್ನು ಹೊರತರಲು ಒಂದು ದಾರಿಯಾಯಿತು. ನಂತರ ಎರಡನೇ ಕವನ ಸಂಕಲನ ನಿರಂತರ ಮತ್ತು ಮೂರನೇ ಕವನ ಸಂಕಲನ ಬೆಳದಿಂಗಳೇ. ಬಿಳಿಯ ಹಾಳೆಯ ಮೇಲೆ ನಿರಂತರ ಬೆಳದಿಂಗಳೇ ಎಂಬಂತೆ ನನಗೆ ಖುಷಿ ಕೊಟ್ಟ ಈ ಮೂರು ಕವನ ಸಂಕಲನಗಳು ನನ್ನನ್ನು ಸಾಹಿತ್ಯ ಲೋಕಕ್ಕೆ ಪರಿಚಯ ಮಾಡಿದ್ದು ಒಂದು ಅದ್ಭುತ ಅವಕಾಶವೆಂದು ನಾನು ಭಾವಿಸಿದ್ದೇನೆ. ಈ ಪ್ರಸ್ತುತ ಈ ನನ್ನ ಬಿಳಿಯ ಹಾಳೆಯ ಮೇಲೆ ಕವನ ಸಂಕಲನವನ್ನು ಪುಸ್ತಕ ಅವಲೋಕನಕ್ಕೆ ಅಳವಡಿಸುತ್ತಿರುವಂಥ ಆತ್ಮೀಯ ಶ್ರೀಯುತರಾದ ಶ್ರೀ ರಾಮಣ್ಣ ಡಿ ಅಲ್ಮರ್ಸಿಕೆರೆ ಅವರಿಗೂ ಹಾಗೂ ಇದಕ್ಕೆ ವೇದಿಕೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಶ್ರೀಯುತರು ಮಂಜುನಾಥ್ ಗೊಂಡಬಾಳ್ ಸರ್ ಅವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರಸ್ತುತ ಪುಸ್ತಕ ಅವಲೋಕನಕ್ಕೆ ನನ್ನ ಪುಸ್ತಕ ಒಳಪಡುತ್ತಿರುವುದು ನನಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದೆ. ಸಾಹಿತ್ಯ ಲೋಕದಲ್ಲಿ ನಾನು ಒಂದು ಹೆಜ್ಜೆ ಇಟ್ಟಿದ್ದೇನೆ ಎಂಬ ಆನಂದ ನನ್ನೊಳಗಿದೆ. ಇವರೇ ಇದಕ್ಕೆಲ್ಲ ಕಾರಣೀಭೂತರಾದಂಥ ಶ್ರೀ ರಾಮಣ್ಣ ಡಿ ಆಲ್ಮರ್ಸಿಕೆರೆ ಮತ್ತು ಶ್ರೀ ಮಂಜುನಾಥ್ ಗೊಂಡಬಾಳ್ ಸರ್ ಅವರಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರಗಳು.
ಈ ಕವನ ಸಂಕಲನದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಕವಿತೆಗಳಿವೆ. ಈ ಸಂಕಲನದಲ್ಲಿ ಕವಿತೆಗಳನ್ನು ವಿಭಾಗಗಳನ್ನಾಗಿ ನೋಡೋದಾದರೆ ಬಹುಶಃ ಭಾವಗೀತೆ, ನಾಡಗೀತೆ ಮತ್ತು ಪ್ರೇಮಗೀತೆ ಹಾಗೂ ಆಧ್ಯಾತ್ಮ ಗೀತೆ ಅನ್ನುವಂತಹ ಸುಮಾರು ನಾಲ್ಕು ವಿಷಯ ಮತ್ತು ಈ ಪರಿಕಲ್ಪನೆಗಳನ್ನು ಆಧರಿಸಿ ಇಲ್ಲಿ ಶರಭಯ್ಯ ಸ್ವಾಮಿ ಪಿ ಹಿರೇಮಠರವರು ಕವಿತೆಗಳನ್ನು ಬರೆದಿದ್ದಾರೆ. ತುಂಬ ಒಳ್ಳೆಯ ಕವನ ಸಂಕಲನ ಅಂತ ನಾನು ಭಾವಿಸ್ತೇನೆ. ತುಂಬ ಲಯ, ಬದ್ಧತೆ, ಛಂದಸ್ಸು, ತುಂಬ ಸುಂದರವಾದಂತಹ ಈ ಪರಿಸರದ ಏನು ಆ ರಮಣೀಯತೆ ಮತ್ತು ರಮ್ಯತೆ, ಮನುಷ್ಯನ ಭಾವನಾತ್ಮಕ ತಳಮಳಗಳು, ತಲ್ಲಣಗಳನ್ನು ಕವಿ ಅಕ್ಷರ ರೂಪದಲ್ಲಿ ಬಹಳ ಚೆನ್ನಾಗಿ ಹಿಡಿದಿಟ್ಟಿದ್ದಾನೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಸಂಗತಿ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಮೊದಲನೆಯದಾಗಿ ನಾನು ಹೆಸರಿಸಬಹುದಂಥ ಕವಿತೆ ಅಂತ ಹೇಳಿದರೆ ಕವಿಯ ಹೃದಯ ಅಂತ ಇದೆ. ಇಲ್ಲಿ ಕವಿಗೆ ಬಹಳ ಸೂಕ್ಷ್ಮವಾದಂಥ ಗ್ರಹಿಕೆ ಇದ್ದಾಗ ಮಾತ್ರ ನಮ್ಮ ಸುತ್ತಲಿನ ಪರಿಸರವನ್ನು ಮತ್ತು ಸಮಾಜವನ್ನು ಸೂಕ್ಷ್ಮವಾದಂತಹ ಒಳನೋಟಗಳಿಂದ ನೋಡಿದಾಗ ಮಾತ್ರ ಇಲ್ಲಿ ಅನೇಕ ಸಂಗತಿಗಳು ನಮಗೆ ಕಾವ್ಯಕ್ಕೆ ಸಿಗಬಹುದಾದಂಥ ಸಾಧ್ಯತೆಗಳೇ ಹೆಚ್ಚು. ಹಾಗಾಗಿ ಒಂದು ಮಾತಿದೆ, ರವಿ ಕಾಣದ್ದನ್ನು ಕವಿ ಕಂಡ ಅಂತ ಹೇಳ್ತಾರೆ. ಹಾಗಾಗಿ ಅಂದರೆ ಸೂರ್ಯನೂ ಕೂಡ ಕಾಣದೇ ಇರತಕ್ಕಂಥದ್ದು ಕೆಲವು ಬಹಳ ಸೂಕ್ಷ್ಮವಾದಂಥ ಈ ಪ್ರಾಕೃತಿಕ ಸೌಂದರ್ಯ ಇದೆಯಲ್ಲ, ಅಂಥ ಸೌಂದರ್ಯವನ್ನು ಹಿಡಿಲಿಕ್ಕೆ ಸಾಧ್ಯವಾಗಂತ ಸಾಧ್ಯವಾಗಬಹುದಾದಂಥ ಸಾಮರ್ಥ್ಯ ಕವಿಗೆ ಇದೆ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಬಹಳ ತನ್ನ ಕವಿತೆಯ ಮೂಲಕ ಒಲವನ್ನೇ ವ್ಯಕ್ತಪಡಿಸಬಹುದಾದಂಥ ಬಹಳ ಮುಖ್ಯವಾದಂಥ ಕವಿತೆ ಇದು. ಅದಕ್ಕೆ ಕವಿತೆಯ ಒಲವೇ ಬಾಳಿನ ಚೆಲುವು, ಭಾವ ನಿನಾದದ ಸೊಬಗು ಅಂಥೇಳಿ ನಾವು ಈ ಕಾವ್ಯದ ಸೌಂದರ್ಯವನ್ನು ವರ್ಣಿಸಬಹುದು. ಇಲ್ಲಿ ಲೋಕದ ಅಚ್ಚರಿಗಳನ್ನು, ಬೆರಗುಗಳನ್ನು, ಪ್ರಕೃತಿಯಲ್ಲಿರ್ತಕ್ಕಂಥ ಬಹಳ ವಿಶೇಷವಾದಂತಹ ಕೌತುಕಗಳನ್ನು ಕವಿ ಬಹಳ ಬಹಳ ಚೆನ್ನಾಗಿ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗಾಗಿ ಕವಿ ಹೃದಯ ಅನ್ನುವಂಥದ್ದು ಇದನ್ನೆಲ್ಲವನ್ನು ಕೂಡ ಆಸ್ವಾದಿಸುತ್ತದೆ ಅನ್ನೋದು ಇಲ್ಲಿ ಬರೀತಾರೆ ಅವರು. ದಟ್ಟ ಕಾಡಿನಲ್ಲೊಂದು ಪುಟ್ಟ ಹಕ್ಕಿಯ ಗೂಡು ಇಷ್ಟವಾಯಿತು ಕವಿಯ ಮನಸ್ಸಿಗಿಂದು, ರೆಕ್ಕೆ ಬಡಿಯುತ್ತ ಹಕ್ಕಿ ಇಕ್ಕೆಲದಲಾಡುತ್ತಿರೆ ಅಕ್ಕರೆಯ ಉಕ್ಕಿ ಕವಿ ಬರೆದನಿಂದು. ನಾನಾಗಲೇ ಹೇಳಿದೆ, ಅಲ್ಲಿ ರವಿ ಕಾಣದ್ದನ್ನು ಕವಿ ಕಾಣ್ತಾನೆ ಅನ್ನುವಂಥದ್ದು. ಹಾಗೆ ಬಹಳ ವಿಶೇಷವಾದಂತಹ ದೃಷ್ಟಿಕೋನಗಳನ್ನು, ಸೂಕ್ಷ್ಮತೆಗಳನ್ನು ಇಲ್ಲಿ ಕವಿ ಹೃದಯ ಒಳಗೊಂಡಿರೋದ್ರಿಂದ ಪ್ರಾಕೃತಿಕವಾದಂತಹ ಎಲ್ಲ ಸೌಂದರ್ಯವನ್ನು ಕವಿ ಬಹಳ ಸುಂದರವಾಗಿ ಈ ಕವಿತೆಯ ಮೂಲಕ ಅವರು ಅಭಿವ್ಯಕ್ತಿಗೊಳಿಸಿದ್ದಾರೆ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ನಕ್ಷತ್ರಗಳೇ ಅಂತ ಇನ್ನೊಂದು ಕವಿತೆ ಇದೆ. ನಕ್ಷತ್ರಗಳೇ ಅಂತ ಹೇಳಿದರೆ ರಾತ್ರಿಯ ವೇಳೆಯಲ್ಲಿ ಆಕಾಶವನ್ನು ನೋಡಿದಾಗ ಆ ನಕ್ಷತ್ರಗಳು ಕಾಣುವಂತಹ ಸೌಂದರ್ಯ, ಆ ಬೆಳಕು, ಆ ಪ್ರಭಾವ, ಆ ಚಂದಿರನ ಏನು ಸೌಂದರ್ಯ ಇದೆ, ಬಾನಚಂದಿರನ ಸೌಂದರ್ಯವನ್ನು ಕುರಿತು ಬಹಳಷ್ಟು ಜನ ಕವಿಗಳು ಈಗಾಗಲೇ ಬರೆದಿದ್ದಾರೆ. ಸೊ ಇಲ್ಲಿ ಕೂಡ ಶರಭಯ್ಯ ಸ್ವಾಮಿ ಪೀರೆ ಹಿರೇಮಠರವರಿಗೆ ದಕ್ಕಬಹುದಾದಂತಹ ನಕ್ಷತ್ರಗಳನ್ನು ನೋಡಿದಾಗ ಅವರು ಅನುಭವಿಸಬಹುದಾದಂಥ, ದಕ್ಕಬಹುದಾದಂಥ, ತಮ್ಮ ಕಲ್ಪನೆಗೆ ನಿಲುಕಬಹುದಾದಂಥ ಭಾವ ಅಭಿವ್ಯಕ್ತಿಯ ಮೂಲಕ ಇಲ್ಲಿ ನಕ್ಷತ್ರಗಳೇ ನೀವು ಎಷ್ಟು ಹೊಳೆಯುತ್ತಿದ್ದೀರಿ, ನಮಗೆಲ್ಲ ಎಷ್ಟು ಪ್ರೇರಣೆಯಾಗಿದ್ದೀರಿ ಅನ್ನುವಂತಹ ಕಾವ್ಯದ ಅನೇಕ ಸಾಲುಗಳನ್ನು ಅವರು ಈ ಕವಿತೆಯಲ್ಲಿ ಕಟ್ಟಿಕೊಡುವಂಥ ಪ್ರಯತ್ನ ಮಾಡ್ತಾರೆ. ಹೇಳ್ತಾರೆ ಅವರು, ನಗುವಿರೇಕೆ ನಕ್ಷತ್ರಗಳ ಇರುಳ ಮರೆಯಲಿ, ನಗುವಿರೇಕೆ ನಕ್ಷತ್ರಗಳೇ ಇರುಳ ಮರೆಯಲಿ, ಹೇಳಿ ನಿಮ್ಮ ನಗುವಿನ ಗುಟ್ಟು ನನ್ನ ಕಿವಿಯಲಿ, ಯಾವ ಹರ್ಷ ಸಿಕ್ಕಿದೆ ನಿಮಗೆ ನೀಲಿನ ಬದಲಿ, ಏನು ಕಡಿಮೆಯಾಗಿದೆ ನನ್ನ ಹಸಿರು ನೆಲದಲ್ಲಿ ಅಂತ. ನೋಡಿ, ಚುಕ್ಕಿಗಳನ್ನೇ ಅವರು ಪ್ರಶ್ನೆ ಮಾಡ್ತಾರೆ. ಯಾಕೆ ನಕ್ಷತ್ರಗಳೇ ಇರುಳಿನಲ್ಲಿ ನೀವು ಮರೆಯಾಗಿದ್ದೀರಿ, ಹೇಳಿ ನಿಮ್ಮ ನಗುವಿನ ಗುಟ್ಟೇನು? ನಕ್ಷತ್ರವನ್ನು ನೋಡಿದರೆ ಬಹಳ ಸುಲಭವಾಗಿ ನಮಗೆಲ್ಲರಿಗೂ ಹಾಗೆ ಅನಿಸ್ತದೆ. ಹಾಗಾಗಿ ನಿಮ್ಮ ನಗುವಿನ, ನಿಮ್ಮ ಬದುಕಿನ, ನಿಮ್ಮ ಗೆಲುವಿನ ಗುಟ್ಟೇನು ಅದನ್ನು ನನಗೆ ಹೇಳ್ಕೊಡಿ ಅಂತ. ಯಾವ ಹರ್ಷ ಸಿಕ್ಕಿದೆ ನಿಮಗೆ ನೀಲಿ ನಭದಲ್ಲಿ? ಆಕಾಶವನ್ನು ದಿಟ್ಟಿಸಿ ನೋಡಿದಾಗ ನಾವು ಸಹಜವಾಗಿ ಮಾನವರೆಲ್ಲರೂ ಕೂಡ ಆ ಥರದ್ದೊಂದು ಭಾವನೆಯನ್ನು ವ್ಯಕ್ತಪಡಿಸ್ತೇವೆ. ಅದಕ್ಕೆ ಕವಿ ಹೇಳ್ತಾರೆ, ಮತ್ತೆ ಏನು ಕಡಿಮೆಯಾಗಿದೆ ನನಗೆ ಹಸಿರು ಈ ನೆಲದಲ್ಲಿ, ಪ್ರಕೃತಿಯ ಈ ರಮ್ಯವಾದಂತಹ ಈ ಸುಂದರವಾದಂತಹ ಈ ಭೂಮಿಯ ಮೇಲಿನ ಎಲ್ಲ ಈ ಸಂಪತ್ತು, ಪ್ರಾಕೃತಿಕ ಸಂಪತ್ತಿದೆಯಲ್ಲ, ಅದರೊಂದಿಗೆ ನಾನು ಸಮೀಕರಿಸಿ ಬದುಕ್ತಾ ಇದ್ದೀನಿ, ನನಗೇನು ಕಡಿಮೆಯಾಗಿಲ್ಲ. ನೀವು ಮೇಲೆ ಆಕಾಶದಲ್ಲಿ ಅಷ್ಟು ನಗುನಗ್ತಾ ಇದ್ದೀರಿ, ಆದರೆ ನಾನು ಇಲ್ಲಿ ಭೂಮಿಯ ಮೇಲೆ ಈ ಪ್ರಕೃತಿಯ ರಮಣೀಯ ಮಧ್ಯದಲ್ಲಿ ಬಹಳ ಆಹ್ಲಾದಕರ ವಾತಾವರಣದಲ್ಲಿ ನಾನು ಬದುಕ್ತಿದ್ದೇನೆ ಅನ್ನುವಂತಹ ಬಹಳ ಸುಂದರವಾದಂತಹ ಅಭಿಪ್ರಾಯಗಳನ್ನು ಇಲ್ಲಿ ಅಕ್ಷರ ರೂಪದಲ್ಲಿ ನಕ್ಷತ್ರಗಳೇ ಓ ನನ್ನ ನಕ್ಷತ್ರಗಳೇ ಅನ್ನುವಂತಹ ಕವಿತೆಯ ಮೂಲಕ ಅವರು ಇಲ್ಲಿ ಕಟ್ಟಿಕೊಡ್ತಾರೆ. ಹಾಗೆಯೇ ಇಲ್ಲಿ ಇನ್ನೊಂದು ಕವಿತೆ ತಾಯಿ ದೇವರು ಅನ್ನುವಂಥದ್ದು. ತಾಯಿಯ ಮೇಲೆ ಎಲ್ಲ ಕವಿಗಳು ಕೂಡ ಕವಿತೆಗಳನ್ನು ಬಹಳಷ್ಟು ಬರೆದಿದ್ದಾರೆ. ಹಾಗಾಗಿ ತಾಯಿ ಇಲ್ಲಿ ಬಹಳ ಬಹಳ ದೊಡ್ಡ ಪದಗಳಿಗೂ ಅಕ್ಷರಗಳಿಗೂ ಸಿಗ್ ನಿಲುಕಲಾರದಂಥ ಬಹಳ ದೊಡ್ಡ ಶಕ್ತಿ ಅಂತ ನಾವು ಹೇಳ್ತೇವೆ. ಹಾಗಾಗಿ ನನಗೆ ಈ ಕವಿತೆಯನ್ನು ಓದಿದ ತಕ್ಷಣ ಕೆಲವೊಂದು ಸಾಲುಗಳು ನೆನಪಾದವು. ಹೇಳ್ತಾರೆ ಈಗ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತ. ನೋಡಿ, ಬಂಧುಗಳು ಎಷ್ಟೇ ಇದ್ರೂ ಕೂಡ ತಾಯಿ ಆಗೋಷ್ಟು ಮಕ್ಕಳಿಗಾಗಲಿ ಮನೆಗಾಗಲಿ ಯಾರೂ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಊಟ ಎಲ್ಲ ತಟ್ಟೆಯಲ್ಲಿ ಮೃಷ್ಟಾನ್ನ ಇರಲಿ, ಆದರೆ ಅದರೊಳಗಡೆ ಎಲ್ಲಾದರೂ ಒಂದಷ್ಟು ಉಪ್ಪಿನ ಹರಳು ಕಡಿಮೆ ಆದರೆ, ಉಪ್ಪಿನ ಅಂಶ ಕಡಿಮೆ ಆಗಿಬಿಟ್ರೆ ಆ ಎಲ್ಲ ಮೃಷ್ಟಾನ್ನವೂ ಕೂಡ ನಮಗೆ ರುಚಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅಂದರೆ ತಾಯಿಯ ಪಾತ್ರ ಬದುಕಿನಲ್ಲಿ ಮಕ್ಕಳ, ಅಂದರೆ ಮನೆ ಮತ್ತು ಮಕ್ಕಳ ವಿಷಯಕ್ಕೆ ಬಂದಾಗ ಯಾವುದೇ ಮನುಷ್ಯನಿಗೆ ತಾಯಿಯಿಂದ ದಕ್ಕಬಹುದಾದಂಥ ಪ್ರೀತಿ ಬಹುಶಃ ಮತ್ತೊಬ್ಬರಿಂದ ದಕ್ಕಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ಜಿ ಎಸ್ ಶಿವರುದ್ರಪ್ಪನವರ ಕವಿತೆಯ ಸಾಲುಗಳು ಕೂಡ ನನಗೆ ನೆನಪಾದವು. ಅವ್ರು ಹೇಳ್ತಾರೆ, ಆಕಾಶದ ನೀಲಿಯಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತ. ಎಷ್ಟೊಂದು ಅದ್ಭುತವಾದ ಸಾಲುಗಳಿವು. ಜಿ ಎಸ್ ಶಿವರುದ್ರಪ್ಪ ಅವರು ಇಲ್ಲಿ ಹೆಣ್ಣು ಹೆಣ್ಣನ್ನು ಕುರಿತು, ತಾಯಿಯನ್ನು ಕುರಿತು, ಹೆಣ್ಣುಮಗಳನ್ನು ಕುರಿತು ಬರೆಯುವಂಥ ಕವಿತೆಯ ಸಾಲುಗಳು. ಹಾಗಾಗಿ ಇಲ್ಲಿ ಅವ್ರು ಹೇಳ್ತಾರೆ ಈಗ ಶರಭಯ್ಯ ಸ್ವಾಮಿ ಹಿರೇಮಠ ಅವರು, ಸ್ವಾರ್ಥವನ್ನು ಬಿಟ್ಟು ಎಸೆದು ಬೆಟ್ಟವಾದವಳು ನನ್ನ ತಾಯಿ, ಗಟ್ಟಿತನವನ್ನು ಮೆಟ್ಟಿ ನಿಂತು ದಿಟ್ಟೆಯಾದಳು ನನ್ನ ತಾಯಿ, ಕೊಟ್ಟ ನೋವ ನುಂಗಿ ನಗುತ್ತ ಭೂಮಿಯಾದಳು, ಎಲ್ಲ ಭಾರ ಸಹಿಸಿ ಸಹನೆಯ ಶಿಖರವಾದಳು. ಹೌದು, ಎಲ್ಲ ತಾಯಿಂದ್ರು ಹೀಗೇನೆ. ಮನೆಯಲ್ಲಿರ್ತಕ್ಕಂಥ ಎಲ್ಲ ಅಂದರೆ ಸಮಾಜ, ಪರಿಸರ, ಪರಿವಾರ ಏನೇನೆಲ್ಲ ಕಷ್ಟಗಳನ್ನು ಕೊಡ್ತಾ ಇದೆ, ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ನುಂಗಿಕೊಂಡು ಮನೆಯಲ್ಲಿರ್ತಕ್ಕಂತಹ ಈಗ ಗಂಡ, ಮನೆ, ಮಕ್ಕಳು ಎಲ್ಲರ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಪ್ರತಿನಿತ್ಯವೂ ಕೂಡ ದಿನನಿತ್ಯವೂ ಕೂಡ ದುಡಿಯುವಂಥ ಜೀವಿ ನನ್ನ ತಾಯಿ. ಆಕೆಯ ಎಲ್ಲ ಸಹನೆಯನ್ನು, ಆ ಗುಣವನ್ನು, ಸಹಿಸಿಕೊಳ್ಳುವಂಥ ಗುಣವನ್ನು, ಮಕ್ಕಳು ಮತ್ತು ಮನೆ ಅದನ್ನೆಲ್ಲ ಹೇಗೆ ನಮಗೆ ಕಟ್ಟಿಕೊಡುವಲ್ಲಿ ತಾಯಿಯ ಪಾತ್ರ ದೊಡ್ಡದು ಅನ್ನುವಂಥದ್ದನ್ನು ಇಲ್ಲಿ ಆ ದೈವ ಸ್ವರೂಪದಲ್ಲಿ ತಾಯಿಯನ್ನು ಕಾಣ್ತಕ್ಕಂಥದ್ದನ್ನು ಈ ಕವಿತೆಯಲ್ಲಿ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತೆ. ಸೊಬಗಿನ ಸಿರಿ ಅಂತ ಇನ್ನೊಂದು ಕವಿತೆ ಇದೆ ಇಲ್ಲಿ ನೋಡಿ. ಸೊಬಗಿನ ಸಿರಿ ಅಂತ ಅಂದರೆ ನಾಡು ನುಡಿಗೆ ಸಂಬಂಧಪಟ್ಟಂಥ ಕವಿತೆ ಇದು. ಈ ನಾಡು ಪ್ರಾಕೃತಿಕವಾಗಿ ಬಹಳ ಸೌಂದರ್ಯಯುತವಾದಂಥದ್ದು. ಅದನ್ನು ನಾವೆಲ್ಲ ಕಲೆ, ಸಂಗೀತ, ಸಾಹಿತ್ಯ, ಬಹಳಷ್ಟು ಸಾಂಸ್ಕೃತಿಕವಾದಂಥ ಈ ಕರ್ನಾಟಕದ ಪರಂಪರೆ ಏನಿದೆ ಆ ಎಲ್ಲ ಪರಂಪರೆಗಳನ್ನು ಬಹಳ ಚೆನ್ನಾಗಿ ವರ್ಣನೆ ಮಾಡಿಸಿ ಮಾಡಿದ್ದಂಥದ್ದನ್ನು ನಾವೆಲ್ಲರೂ ಓದ್ಕೊಂಡಿದ್ದೇವೆ. ಹಾಗೆಯೇ ಇಲ್ಲಿ ಕವಿ ಎಂಥ ಸ್ಫೋಟದ ಇದು ಸೊಬಗಿನ ಸಿರಿ ಇದು, ಚೆಲುವ ಕನ್ನಡ ನಾಡಿದು, ಕಲ್ಲಿನಲ್ಲಿ ಕಲೆಕಂಡ ವೈಭವ ಮೆರೆದ ಸುಂದರ ಬೀಡಿದು, ಕನ್ನಡದ ನೆಲ ಕನ್ನಡದ ಜಲ ಕನ್ನಡವೇ ಉಸಿರೆಂದರು, ಕನ್ನಡದ ಮಣ್ಣಿದುವೆ ಪುಣ್ಯದ ಸ್ವರ್ಗವೆಂದರು ಕವಿಗಳು. ನೋಡಿ, ಎಲ್ಲ ಕಾಲ ಕಾಲಕ್ಕೂ ಕೂಡ ಇಲ್ಲಿ ಕವಿಗಳು, ಕಲಾವಿದರು, ಸಾಂಸ್ಕೃತಿಕ ರೂವಾರಿಗಳು, ಹೋರಾಟಗಾರರು, ಜನಪರ ಚಳುವಳಿಗಳು ಈ ನೆಲದಲ್ಲಿ ಎಲ್ಲ ನಡೆದು ಹೋಗಿದೆ. ಹಾಗಾಗಿ ಈ ನಾಡಿನ ಎಲ್ಲ ಹಿರಿಮೆ ಗರಿಮೆಗಳನ್ನು ನಮಗೆಲ್ಲ ಹಿರಿಯರು ಇಲ್ಲಿ ಒದಗಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಕವಿ ತನ್ನ ಈ ಸೊಬಗಿನ ಸಿರಿ ಅನ್ನುವಂಥ ಕವಿತೆಯಲ್ಲಿ ಈ ನಾಡಿನ ಹೆಮ್ಮೆ ಮತ್ತು ಸಾಧನೆ, ಹಿರಿಮೆ ಗರಿಮೆಗಳನ್ನು ಬಹಳ ಚೆನ್ನಾಗಿ ವರ್ಣಿಸಿದ್ದಾರೆ ಅಂತ ಅನ್ನುವಂಥದ್ದು. ಹಾಗೆಯೇ ಭಾರತ ಮಾತೆ ಅಂತ ನೋಡಿ, ಇಲ್ಲಿ ಒಂದು ದೇಶ ಅಂತ ಬಂದಾಗ, ಒಂದು ರಾಷ್ಟ್ರ ಅಂತ ಬಂದಾಗ ನಮ್ಮ ಎಲ್ಲ ಸಂಕುಚಿತತೆಗಳನ್ನು ಮೀರಿ, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಸಿಖ್ಖರಿರಲಿ, ಬೌದ್ಧರಿರಲಿ, ಜೈನರಿರಲಿ, ಎಲ್ಲರೂ ಕೂಡ ಪ್ರೀತಿ, ಸ್ನೇಹ, ಸೌಹಾರ್ದತೆಯಿಂದ ಬದುಕಿದಾಗ ಮಾತ್ರ ಮನುಷ್ಯನ ಬದುಕಿಗೆ ಬಹಳ ಒಂದು ಮೌಲ್ಯಯುತವಾದಂತಹ ನಮಗೆ ಬೆಲೆ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಭಾರತ ಇದು ಬಹಳ ಅನೇಕ ಸಂಸ್ಕೃತಿಗಳಿದ್ದರೂ ಕೂಡ ವಿವಿಧತೆಯಲ್ಲಿ ಏಕತೆಯನ್ನು ಮೆರೆದಂಥ ದೇಶ. ಹಾಗಾಗಿ ಈ ನೆಲದ ಎಲ್ಲ ಗುಣಗಳನ್ನು, ಈ ನೆಲದ ಸೌಹಾರ್ದತೆಯನ್ನು, ಈ ನೆಲದಲ್ಲಿ ಹುಟ್ಟಿ ಬಂದಂಥ ಸೂಫಿ ಸಂತರನ್ನು, ಶರಣರನ್ನು ತುಂಬ ಇಲ್ಲಿ ಗೌರವದಿಂದ, ಭಕ್ತಿಯಿಂದ ನೆನೆತ ಈ ಭಾರತ ಮಾತೆಯ ಎಲ್ಲ ಹಿರಿಮೆಗಳನ್ನು ಎತ್ತಿ ಹಿಡಿಯುವಂಥ ಪ್ರಯತ್ನವನ್ನು ಕವಿ ಈ ಭಾರತ ಮಾತೆ ಅನ್ನುವಂಥ ಕವಿತೆಯಲ್ಲಿ ಮಾಡುವ ಎಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ. ಭಾರತ ಮಾತೆ ಮಡಿಲಿನ ಮಕ್ಕಳು, ತರತರ ಬಣ್ಣದ ಹೂಗಳು, ತಾಯ್ನಾಡಿನ ಈ ಸೊಬಗ, ಈ ಮಹಿಮೆಯನ್ನು ಸಾರುವವು ಈ ಲೋಕದಲ್ಲಿ ಅಂತ ಹೇಳಿ ಈ ಲೋಕದಲ್ಲಿ ಇರತಕ್ಕಂಥ ಎಲ್ಲ ಮಹಿಮೆಗಳನ್ನು ಭಾರತ ಮಾತೆಯೇ ಕಂಡಂತಹ ಎಲ್ಲ ಶರಣ ಸಂತರನ್ನು, ಎಲ್ಲ ಏನು ಈ ಪರಂಪರೆ ಇದೆ, ಈ ನಾಡಿನ ಈ ಸಂಸ್ಕೃತಿ, ಈ ಈ ನಾಡಿನ ಸಂಸ್ಕೃತಿ ಇರಲಿ, ವಿವಿಧತೆಯಲ್ಲಿ ಏಕತೆಯನ್ನು ತೋರಿದಂಥ ಜನಪರ ಎಲ್ಲ ಈ ಸೌಂದರ್ಯವನ್ನು ಈ ಕವಿತೆಯಲ್ಲಿ ಹಿಡಿದಿಡುವಂಥ ಪ್ರಯತ್ನವನ್ನು ಇಲ್ಲಿ ಶರಭಯ್ಯ ಸ್ವಾಮಿ ಹಿರೇಮಠರವರು ಮಾಡ್ತಾರೆ. ಹಾಗೆಯೇ ಹಬ್ಬ ಅಂತ ಇನ್ನೊಂದು ಕವಿತೆ ಇದೆ ಇಲ್ಲಿ. ನೋಡಿ, ಹಬ್ಬ ಅಂದ ತಕ್ಷಣ ಇಲ್ಲಿ ನಾವು ಯಾವುದೋ ಹಬ್ಬಗಳಿಗೆ ಹೋಗಬಾರದು. ಇಲ್ಲಿ ಹಬ್ಬಗಳನ್ನು ಅಂದರೆ ವಿಶೇಷವಾಗಿ ನಾನು ಹೇಳುವಂಥದ್ದು ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಹಬ್ಬ ಅಂದರೆ ಮನುಷ್ಯನ ಸ್ವಭಾವ, ನಡವಳಿಕೆ ಇಲ್ಲಿ ಎಷ್ಟು ಆತ ಎಂತೆಂಥ ಸದ್ಗುಣಗಳನ್ನು ಹೊಂದಬೇಕು, ಯಾವ ರೀತಿಯಾದಂಥ ಸಂಯಮವನ್ನು ಇಟ್ಕೋಬೇಕು, ಎಂಥ ಪ್ರೀತಿಯನ್ನು ಹೊಂದಿರಬೇಕು, ಸುತ್ತಲೂ ಈ ಏನು ಸಮುದಾಯ ಇದೆ, ಪರಿವಾರ ಇದೆ, ಈ ಲೋಕ ಇದೆ, ಈ ಲೋಕದೊಂದಿಗೆ ನಾನು ಬಹಳ ಸುಂದರವಾದಂಥ ಸಂಬಂಧವನ್ನು ಇಟ್ಕೊಂಡಾಗ ಮಾತ್ರ ನಾನು ಇಲ್ಲಿ ಹಬ್ಬದ ರೀತಿಯಲ್ಲಿ ಪ್ರತಿಯೊಂದು ದಿನವನ್ನು ಕೂಡ ನಾನು ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಹೇಳಿದೆ. ಹಬ್ಬ ಅಂದ ತಕ್ಷಣ ಈಗ ಪಂಚಮಿ ಹಬ್ಬ ಆಗಲಿ, ಯುಗಾದಿ ಹಬ್ಬ ಆಗಲಿ ಅಂತ ನಾನು ಭಾವಿಸಬಾರದು, ಹಾಗೆ ನೋಡಲೂಬಾರದು. ಈ ಈ ಕವಿತೆಯನ್ನು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಸಾಲುಗಳನ್ನು ಓದಿದಾಗ ನನಗೆ ಹಾಗೆ ಅನಿಸ್ತೈತೆ. ಇಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಂಥ ಮನಸ್ಸು ಯಾವಾಗ ಆಹ್ಲಾದತೆ, ಯಾವಾಗ ಖುಷಿ, ಸಂತೋಷ, ಸಂಭ್ರಮದಿಂದ ಮತ್ತೊಬ್ಬರನ್ನು ದ್ವೇಷಿಸಲಾರದನೆ ಹೊಟ್ಟೆ ಒಳಗಡೆ ಏನು ಅಸಹನೆ ಇದೆಯಲ್ಲ ಅದನ್ನು ಇಲ್ಲದೇ ಇರತಕ್ಕಂತಹ ಸ್ವಭಾವಗಳು ಎಲ್ಲರನ್ನೂ ಕೂಡ ಸಹಿಸಿಕೊಂಡು ಸಹನೀಯವಾಗಿ ಬದುಕಿದರೆ ನಾವು ಪ್ರತಿದಿನವೂ ಕೂಡ ಮನುಷ್ಯ ಹಬ್ಬದಂತೆ ನಾವು ದಿನಗಳನ್ನು ಕಳೀಬೋದು. ಅಂತಹ ಎಲ್ಲ ಗುಣಗಳನ್ನು ನಾವು ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ ಇಲ್ಲಿ. ಚೆಲುವು ನಗೆಯ ಹೊಸಗೆಯಲ್ಲಿ ಒಲವು ಬಂತು ಭೂಮಿಗೆ, ಇಳಿಯ ಹಸಿರು ಮೊಳಕೆಯಂತೆ ತುಳುಕಿ ಬಂತು ಕಿರುನಗೆ ಅಂತ. ನೋಡಿ, ಈ ಸಾಲುಗಳು ಎಷ್ಟು ವಿಶೇಷವಾದಂಥ, ಹೀಗೆ ವಿಶಿಷ್ಟವಾದಂತಹ ಸಂಭ್ರಮದ ಮೂಲಕ ಇಳಿಯನ್ನ, ಭೂಮಿಯನ್ನ, ಈ ಇಳಿಯಲ್ಲಿ ಹಸಿರು ಮೊಳಕೆಯಾದಾಗ ಹೇಗೆ ನಮಗೆ ಈ ಪ್ರಕೃತಿಯ ರಮ್ಯತೆಯೊಂದಿಗೆ, ಸೌಂದರ್ಯದೊಂದಿಗೆ ಮನುಷ್ಯನ ಬದುಕು ಸಮೀಕರಿಸ್ತದೆ ಅನ್ನುವಂಥದ್ದನ್ನು ಈ ಹಬ್ಬ ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿದೆ ಅನ್ನುವಂಥದ್ದು. ಹಾಗೆಯೇ ಇಲ್ಲಿ ಮತ್ತೆ ಹೆಜ್ಜೆ ಗುರುತು ಅಂತ ಇನ್ನೊಂದು ಕವಿತೆ ಇದೆ. ಇದು ಕೂಡ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಕವಿತೆ ಅಂತಲೇ ನಾನು ಭಾವಿಸ್ತೇನೆ. ಯಾಕಂತ ಹೇಳಿದರೆ ಮನುಷ್ಯನ ಬದುಕು ಹೇಳ್ತಾನೆ ಈಗ ಕವಿ, ಹುಟ್ಟಿ ಬರೋದಕ್ಕೆ, ಮನುಷ್ಯ ಆಗಿ ಹುಟ್ಟಿ ಬರೋದಕ್ಕೆ ಹುಲ್ಲು ಜೀವ ಅಲ್ಲ ಅಂತ. ಅಂದರೆ ಮನುಷ್ಯನ ಬದುಕು ತೀರಾ ಆಕಸ್ಮಿಕ, ಮನುಷ್ಯನಾಗಿ ಹುಟ್ಟೋದೆ. ಹಾಗಾಗಿ ಈ ಹುಟ್ಟಿದ ಮನುಷ್ಯನಾಗಿ ಹುಟ್ಟಿದಂಥ ಬದುಕು ತುಂಬ ಸಾರ್ಥಕವಾಗಿರಬೇಕು ಅನ್ನುವಂಥದ್ದನ್ನು ಎಲ್ಲ ಶರಣರು ಕೂಡ, ಎಲ್ಲ ಸಂತರು ಕೂಡ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾದಂಥ ನಾವು ಇಲ್ಲಿ ಬದುಕಿನಲ್ಲಿ ಏನು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಬೇಕು ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಈ ಹೆಜ್ಜೆ ಗುರುತು ಅನ್ನುವಂಥ ಕವಿತೆಯಲ್ಲಿ ಅವರು ಬರಿತಾ ಹೋಗ್ತಾರೆ. ಇಲ್ಲಿ ಬಹಳ ಚೆನ್ನಾಗಿ ಬರೆದಾರೆ ಅವರು. ಅದಕ್ಕೆ ಇಲ್ಲಿ ನನಗೆ ಮತ್ತೆ ಜಿ ಜಿ ಎಸ್ ಶಿವರುದ್ರಪ್ಪ ಅವರ ಕವಿತೆಯ ಸಾಲುಗಳೇ ನೆನಪಾದವು ನನಗಿಲ್ಲಿ. ಅವ್ರು ಹೇಳ್ತಾರೆ ಇಲ್ಲಿ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ, ಒಳಗಿನ ತಿಳಿಯನು ಕಲಕದೆ ಇದ್ದರೆ ಅಮೃತದ ಸವಿ ಇದೆ ನಾಲಿಗೆಗೆ ಅಂಥೇಳಿ. ಮನುಷ್ಯ ಈ ಅಹಂಕಾರ, ಈ ಏನು ಈ ತನ್ನ ಸ್ವಾರ್ಥತೆ ಇರಲಿ, ದ್ವೇಷ ಇರಲಿ, ಇಂಥದ್ದನ್ನೆಲ್ಲ ನಾವು ಬದಿಗೊತ್ತಿ ನಮ್ಮ ನಾಲಿಗೆ ನಾಲಿಗೆ ಒಳ್ಳೇದಾದರೆ ನಾಡೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮೊಳಗಿನ ಅಹಂಕಾರವನ್ನು, ಅಹಮ್ಮನ್ನು ಬಿಟ್ಟು ಬಿಟ್ಟರೆ ಬಹಳ ಚೆನ್ನಾಗಿ ಈ ಎಲ್ಲ ಪರಿಸರ ಪರಿವಾರದೊಂದಿಗೆ ನಾವು ಬದುಕ್ಬೋದು ಅನ್ನುವಂಥದ್ದು. ಸೌಹಾರ್ದತೆ ಬದುಕು, ಪ್ರೀತಿಯಿಂದ ನಾವು ಬದುಕಿದರೆ ಎಲ್ಲರೂ ಕೂಡ ಇಲ್ಲಿ ನಾವೊಂದು ವಿಶೇಷವಾದಂತಹ ಆ ನಿಟ್ಟಿನಲ್ಲಿ ಏನಾದರೂ ಒಂದು ಸಾಧಿಸ್ಲಿಕ್ಕೆ ಸಾಧ್ಯನೇ ಇದೆ. ಅಂಥ ಸಾಮರ್ಥ್ಯ ನಮ್ಮ ಕಡೆ ಇದ್ದಾಗ ಏನಾದರೂ ಒಂದು ಸಾಧಿಸ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮನುಷ್ಯನ ಬದುಕು ಬಹಳ ಮುಖ್ಯ. ಅಂಥದ್ದೊಂದು ಛಾಪನ್ನು, ಅಂಥದ್ದೊಂದು ಇಲ್ಲಿ ಹೆಜ್ಜೆ ಗುರುತುಗಳನ್ನು ನಾವೆಲ್ಲ ಬಿಟ್ಟು ಹೋಗಬೇಕು ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಕವಿ ಈ ಕವಿತೆಯಲ್ಲಿ ಪ್ರಸ್ತುತಪಡಿಸುತ್ತಿದ್ದಾರೆ. ಹಾಗಾಗಿ ನನಗೆ ಒಂದು ಕಾಲದ ಮಿತಿ ಇದೆ. ಹಾಗಾಗಿ ಇಲ್ಲಿ ಸುಮಾರು ಕವಿತೆಗಳಿವೆ. ನಾನು ಹೇಳಿದಂತೆ ಮೊದಲಿನಂತೆ ಸುಮಾರು ಐವತ್ತಕ್ಕೂ ಹೆಚ್ಚು ಕವಿತೆಗಳಿವೆ. ಹಾಗಾಗಿ ಪ್ರತಿಯೊಂದು ಕವಿತೆಗಳು ಕೂಡ ಪ್ರಕೃತಿಗೆ ಸಂಬಂಧಪಟ್ಟಂತೆ, ಇಲ್ಲಿ ಬಾನು, ಭೂಮಿ, ಆಕಾಶ, ನೀರು, ಮನುಷ್ಯನ ಬದುಕು, ಪ್ರಕೃತಿಯೊಂದಿಗೆ ಏನೇನು ಒಡನಾಟ, ಆ ಎಲ್ಲ ಒಂದು ಸಂಬಂಧವನ್ನು ಭಾಳ ಚೆನ್ನಾಗಿ ಇಲ್ಲಿ ಇಲ್ಲಿ ಶರಭಯ್ಯ ಸ್ವಾಮಿ ಪಿ ಹಿರೇಮಠ ಸರ್ ಅವರು ಈ ಕವನ ಸಂಕಲನದಲ್ಲಿ ಮಾಡಿದ್ದಾರೆ. ಹಾಗಾಗಿ ಇನ್ನೂ ಶರಭಯ್ಯ ಸ್ವಾಮಿ ಪಿ ಹಿರೇಮಠರವರು ಮತ್ತಷ್ಟು ಕವನ ಸಂಕಲನಗಳ ಮೂಲಕ ಸಾಹಿತ್ಯ ಇದರಲ್ಲಿ ಕೃಷಿಯಲ್ಲಿ ತೊಡಗಲಿ, ಒಳ್ಳೊಳ್ಳೆ ಕೃತಿಗಳನ್ನು ಈ ಕನ್ನಡ ಸಾಹಿತ್ಯಕ್ಕೆ ನೀಡಲಿ ಅಂಥೇಳಿ ನಾನು ಆಶಿಸ್ತಾ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ಪುಸ್ತಕದೊಂದಿಗೆ ತಮ್ಮನ್ನು ಮುಖಾಮುಖಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.